ಇಂಥ ಅರ್ಥಪೂರ್ಣವಾದ ಎರಡನೇ ರಾಜ್ಯದ ನಮ್ಮ ಪತ್ರಕರ್ತರ ಸಮಾವೇಶಕ್ಕೆ ನನಗೂ ಮಾತಾಡೋಕ್ಕೆ ಒಂದು ಅವಕಾಶ ಸಿಕ್ಕಿದ್ದು ನನಗೆ ಭಾಳ ಸಂತೋಷ ಆಗಿದೆ. ಈ ಅವಕಾಶ ಮಾಡಿಕೊಟ್ಟಿರೋದಾದ ಅನೇಕರಿಗೆ, ಭಾನುಪ್ರಕಾಶ್ ಅವರಿಗೆ, ವಸೀಮ್ಗೆ, ಭಾಸ್ಕರ್ ಪ್ರಸಾದ್ ಅವರಿಗೆ, ಎಲ್ಲರಿಗೂ ನಾನು ಧನ್ಯವಾದಗಳು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸ್ನೇಹಿತರೆ, ಜ್ಞಾಪಕ ಇಟ್ಕೊಳ್ಳಿ, ಒಂದು ಮುಕ್ತ ಮತ್ತು ಕಾರ್ಯನಿರತ ಪ್ರಜಾಪ್ರಭುತ್ವಕ್ಕೆ ಒಂದು ಸ್ವತಂತ್ರ ಮಾಧ್ಯಮನೇ ಅದಕ್ಕೆ ಬಹಳ ಮುಖ್ಯವಾದ ಒಂದು ಪ್ರಬಲವಾದ ಇದಾಗಿದೆ, ಸಾಧಕವಾಗಿದೆ. ಅಂದರೆ ಅನ್ ಇಂಡಿಪೆಂಡೆಂಟ್ ಮೀಡಿಯಾ, ಅದನ್ನು ರಕ್ಷಣೆ ಮಾಡೋಕ್ಕೆ, for the protection of a free and functioning democracy, it must be the greatest tool. ಇವತ್ತಿನ ದಿನ ಪ್ರಜಾಪ್ರಭುತ್ವ ನಮ್ಮನ್ನು ಉಳಿಸೋಕ್ಕೆ, ನಮ್ಮನ್ನು ಬೆಳೆಸೋಕ್ಕೆ, ಅದಕ್ಕೆ ವಾಚ್ ಡಾಗ್ ಆಗಿರೋದು ಮಾಧ್ಯಮದ ಕರ್ತವ್ಯ. ಹೌದು, ಚುನಾವಣೆಗಳು ಬರ್ತವೆ ಹೋಗ್ತವೆ, ಆದರೆ ಚುನಾವಣೆಗಳು they are the ritual of democracy, but the watchdog of democracy is the media. ಆದರೆ ಇವತ್ತಿನ ದಿನ ಎಷ್ಟೋ ಕಾರಣಗಳಿಂದ ಅದರ ಬಗ್ಗೆ ನಾನು ಮಾತಾಡೋಕ್ಕೆ ಇಷ್ಟಪಡ್ತೀನಿ. ಅದೇ ವಾಚ್ ಡಾಗ್ ಬಿಟ್ಟು ಇವತ್ತು ಆಳುವ ವರ್ಗಕ್ಕೆ ಎಲ್ಲೋ ಒಂದು ಕಡೆ ಕೆಲವು ವ್ಯಕ್ತಿ, ಕೆಲವು ಮಾಧ್ಯಮಗಳು ಲ್ಯಾಪ್ ಡಾಗ್ ಆಗಿರೋದು ನಮ್ಮ ಬಹಳ ದುರಂತ ಆಗತ್ತೆ. ಆ ವಾಚ್ ಡಾಗಿನ ಒಂದು ಕಿಚ್ಚನ್ನು ನಾವು ಉಳಿಸ್ಬೇಕು. ನಿಮ್ಮೆಲ್ಲರಲ್ಲೂ ಖಂಡಿತ ಅದಿದೆ ಅನ್ನೋ ನಂಬ್ತೀನಿ. ನಮಗೆ ಬಹಳ ಮುಖ್ಯವಾಗಿ ಏನು ಮಾಧ್ಯಮ ಅಂದರೆ, what is the media ಅಂದರೆ, ಸಾರ್ವಜನಿಕರಿಗೆ ಪ್ರಭಾವ ಬೀರುವ ಮಾಹಿತಿನೇ ಮೀಡಿಯಾ. ಸಾರ್ವಜನಿಕ, it is the information that influences the public. ಸಾರ್ವಜನಿಕ ಪ್ರಭಾವ ಬೀರುವ ಮಾಹಿತಿ. ನಮಗೆ ಈ ಮಾಹಿತಿ ಬರವಣಿಗೆಯಲ್ಲಿ ಬರ್ಬೋದು, ಈ ಮಾಹಿತಿ ದೃಶ್ಯಗಳಲ್ಲಿ ಬರ್ಬೋದು, ಈ ಮಾಹಿತಿ ಮಾತುಗಳಲ್ಲಿ ಬರ್ಬೋದು. ನಿಮಗೆ ಗೊತ್ತಿದೆ, TV, ರೇಡಿಯೋಯಿಂದ ಹಿಡಿದು ಡಿಜಿಟಲ್ ಆಗಿರ್ಬೋದು, ಮತ್ತೆ ಒಂದು ಕಲೆಯ ಪ್ರದರ್ಶನ ಆಗಿರ್ಬೋದು, ಮ್ಯಾಗಝೀನ್, ನ್ಯೂಸ್ ಪೇಪರ್, ಪ್ರತಿಯೊಂದು ಮಾಧ್ಯಮ. ಆದರೆ ನಾವೇನು ಅನ್ಕೊಂತೀವಿ ಅಂದರೆ, ಮಾಧ್ಯಮದ ಬಗ್ಗೆ ಮಾತಾಡಿದಾಗ ನಾವು ಆಧುನಿಕವಾಗಿ ನಾವು ಮಾತಾಡ್ತೀವಿ ಇವತ್ತಿನ ದಿನ ಮಾಧ್ಯಮ. ಆದರೆ ಮಾಧ್ಯಮ ಅನ್ನೋದು 65,000 ವರ್ಷದ ಹಿನ್ನೆಲೆ ಇದೆ. ಯಾವಾಗ ನಾವು ಒಂದು ಮನುಷ್ಯರು ಗುಹೆಯಲ್ಲಿ ಪ್ರಾಣಿಗಳ ಚಿತ್ರ ಬಿಡಿಸ್ತಾರೋ ಅದೇ ಒಂದು ಮಾಧ್ಯಮ. ಯಾಕಂದ್ರೆ ಒಂದು ವಾದ ಇದೆ, ಆ ಪ್ರಾಣಿಗಳ ಚಿತ್ರ ಬಿಡಿಸಿದಾಗ ಅದನ್ನ ಯಾವ ಪ್ರಾಣಿಗಳು ನಾವು ತಿನ್ನಬಹುದು, ಯಾವ ಪ್ರಾಣಿಗಳು ತಿನ್ನಬಾರದು ಅಂತ ಮಾಹಿತಿ ಕೊಡುತ್ತೆ. ಅದರಿಂದ ಅದೇ ನಮ್ಮ ಮೊದಲನೇ ಮಾಧ್ಯಮ. ಬಹಳ ಮುಖ್ಯವಾಗಿ 15ನೇ ಶತಮಾನದಲ್ಲಿ ಗುಟನ್ಬರ್ಗ್ ಪ್ರಿಂಟಿಂಗ್ ಪ್ರೆಸ್ ಬಂದಾಗ, ಅದಕ್ಕಿಂತ ಮುಂಚೆ ಬರವಣಿಗೆ ಕೈಯಲ್ಲೇ ಆಗ್ತಾ ಇತ್ತು. ಅದರ ನಂತರ ಅದನ್ನ ದೊಡ್ಡ ಮಟ್ಟದ ಪ್ರಿಂಟ್ ಮಾಡಕ್ ಸಾಧ್ಯ ಆಯಿತು. ಅದು 500 ವರ್ಷದ ಒಂದು ವಿಚಾರನ, ಐಡಿಯಾಸನ್ನ ಮಾಹಿತಿಗಳನ್ನ ಜನರಿಗೂ ತಲುಪಕ್ಕೆ ಎಷ್ಟೋ ಒಂದು ಸಾಧ್ಯ ಆಯಿತು. ಮತ್ತೆ ಬಹಳ ಮುಖ್ಯವಾಗಿ ಇವಾಗ ಆಧುನಿಕವಾಗಿ ಇಂಟರ್ನೆಟ್ ಅನ್ನೋದು ಬಂದು, ಡಿಜಿಟಲ್ ಅನ್ನೋದು ಬಂದು, ಅದು ಇನ್ನೂ ಒಂದು ಹೊಸ ಕಲ್ಪನೆಗೆ ರೀಚ್ ಆಗಕ್ಕೆ ಸಾಧ್ಯ ಇದೆ. ಇನ್ಫಾರ್ಮೇಷನನ್ನು ನಮ್ಮ ಬೆರಳು ತುದಿಗಳಿಗೆ ರೀಚ್ ಆಗೋಕ್ಕೆ ಸಾಧ್ಯತೆಗಳಿದೆ. ಆದರೆ ಮಾಹಿತಿ ತಲುಪತ್ತೆ ಅಂದಿದ ತಕ್ಷಣ ಆಳವಾದ ತಿಳುವಳಿಕೆ ತಲುಪತ್ತೆ, ಆಳವಾದ ಒಂದು ಜ್ಞಾನ ತಲುಪತ್ತೆ, ಆಳವಾದ ಒಂದು ಪ್ರತಿರೋಧ ತಲುಪತ್ತೆ, ಆಳವಾದ ಕ್ರಿಟಿಕಲ್ ಥಿಂಕಿಂಗ್ ತಲುಪತ್ತೆ ಅಂತ ಹೇಳೋಕ್ಕಾಗಲ್ಲ. ಆದರೆ the information, the resources is now at our finger tips ಅನ್ನೋದು ಹೇಳಿದ್ರೆ ಸುಳ್ಳಿಲ್ಲ. ಆದರೆ ನಾವೇನು ಅರ್ಥ ಮಾಡ್ಕೋಬೇಕು ಅಂದರೆ ಬಹಳ ಮುಖ್ಯವಾಗಿ ಯಾರೇ ಒಂದು ಪ್ರಜಾಪ್ರಭುತ್ವ ಅವರ ಕಪಿಮುಷ್ಟಿಯಲ್ಲಿ ಇಟ್ಕೊಳಕ್ ಬರ್ತಾರೋ ಅವರ ಮೊದಲನೇ ಗುರಿನೇ ಮಾಧ್ಯಮ. ಅದು ಇತಿಹಾಸ ನಮಗೆ ತೋರಿಸುತ್ತೆ. ನಾವು ನೋಡಿ 1975-77 ಸಂದರ್ಭದಲ್ಲಿ ನಮ್ಮ ದೇಶದ ಬಹಳ ಕರಾಳ ದಿನ, ತುರ್ತು ಪರಿಸ್ಥಿತಿನಲ್ಲಿ ಸಾವಿರಾರು ಜನ ಮಾಧ್ಯಮದವ್ರನ್ನ, ಸಾವಿರಾರು ಜನ ಬುದ್ಧಿಜೀವಿಗಳನ್ನ ಜೈಲಿಗೆ ಹಾಕಿದ್ರು. ಆಳುವ ವ್ಯವಸ್ಥೆ ಮೀಡಿಯಾನ ಗುರ್ತು ಹಿಡಿದು ಸೆನ್ಸರ್ ಮಾಡಿತ್ತು. ಯಾಕಂದ್ರೆ ಆಳುವ ವರ್ಗ ಗೊತ್ತಿತ್ತು ಯಾವಾಗ ಎಲ್ಲಿ ಕಂಟ್ರೋಲ್ ಮಾಡ್ಬೇಕು, you must control the mind of the people ಅನ್ನೋದಿದ್ದಾಗ ಒಂದು ಪ್ರಜಾಪ್ರಭುತ್ವನ ಅವ್ರ ಕಪಿಮುಷ್ಟಿಗೆ ಬರ್ಬೋದು. ಆ ಮೈಂಡ್ ಆಫ್ the ಪೀಪಲ್ಲೇ ಮಾಧ್ಯಮ. It is the mind of the masses. So ಆ ನಿಟ್ಟಿನಲ್ಲಿ ಅದನ್ನು ಕಂಟ್ರೋಲ್ ಮಾಡೋಕ್ಕೆ ಎಷ್ಟೋ ಒಂದು ಇದಾಯಿತು. ನಮಗೆ ಇವತ್ತಿನ ದಿನ ಎಷ್ಟು ಆಳುವ ವ್ಯವಸ್ಥೆ ಈ ಒಂದು ನಿಯಂತ್ರಣನೂ ಕೂಡ ಆಧುನಿಕವಾಗೂ ನಡೀತಾ ಇದೆ. ಯಾಕೆ ಅಂದರೆ ಪ್ರೆಸ್ ಫ್ರೀಡಮ್ ಇಂಡೆಕ್ಸ್ನಲ್ಲಿ ಭಾರತ 7-8 ವರ್ಷಗಳಲ್ಲಿ ಕುಸಿತಾ ಬರ್ತಾ ಇದೆ. ಈ 133ನೇ ಸ್ಥಾನ ಇದ್ದಿದ್ದು 180 ದೇಶಗಳಲ್ಲಿ ಇವತ್ತು 2023ನ 161ನೇ ಸ್ಥಾನಕ್ಕೆ ಬರ್ತಾ ಇದೆ. ಇದು 4 ಮುಖ್ಯವಾದ ಕಾರಣಗಳು ಅಂತ ಹೇಳ್ತಾರೆ. Press freedom is a significant ಇದು ಅದು ಏನು ಹೇಳುತ್ತೆ ಅಂದರೆ ನಮ್ಮ ಇಡೀ ದೇಶದ ಸ್ವಾತಂತ್ರ್ಯಕ್ಕೆ ಎಷ್ಟು ಮಟ್ಟಿಗೆ ಅದು ನಮಗೆ ಏಟ್ ಬೀಳ್ತಾ ಇದೆ ಅನ್ನೋದು. ಪ್ರೆಸ್ ಫ್ರೀಡಮ್ ನಮಗೆ ಮೊದಲನೇದಾಗಿ ಡೆಫಮೇಷನ್, ಸೆಡಿಷನ್ನು, ದೇಶದ್ರೋಹಿ ಪಟ್ಟಿ ಕಟ್ಟೋದು ಮಾಧ್ಯಮದವ್ರ ಮೇಲೆ ಹೆಚ್ಚಾಗ್ತಾ ಇದೆ. ಹೆಚ್ಚಾಗ್ತಾ ಇದೆ ಅನ್ನೋದಕ್ಕಿಂತ ಕಡಿಮೆ ಅಂತೂ ಆಗ್ತಾ ಇಲ್ಲ. ಎರಡನೇದಾಗಿ ನಮ್ಮ ದೇಶದಲ್ಲಿ ಪ್ರಾತಿನಿಧ್ಯ ಎಲ್ಲ ಜನಾಂಗದವ್ರದಲ್ಲೂ ಮಾಧ್ಯಮದವರು ಇದೆಯಾ ಅಥವಾ ಒಂದು ವರ್ಗದ ಆಳುವ ಕೆಲವು ವ್ಯಕ್ತಿಗಳು ಜರ್ನಲಿಸಂ ಅಂತ ಜನವಾರಿಸಂ ಅಂತ ಹೇಳ್ತಾರಲ್ಲ, ಅದು ಸತ್ಯನಾ ಅನ್ನೋ ಪ್ರಶ್ನೆ ಬರುತ್ತೆ. ಮತ್ತೆ ಮೂರನೇದು, ನಮಗೆ 3-4 ಜನ ಮಾಧ್ಯಮದವರು ಇವತ್ತಿಗೂ ಕೂಡ ಅವರ ಕೆಲಸದಲ್ಲಿ ಅವ್ರ ಜೀವ ಕಳ್ಕೊತಾ ಇದ್ದಾರೆ. ಮತ್ತೆ ನಾಲ್ಕನೇದು ಅಂದ್ರೆ the whole control by the corporate entities. ಒಂದು ಅಂಬಾನಿ ಅನ್ನೋದು ಇವತ್ತಿಗೂ ಕೂಡ 70 ಮೀಡಿಯಾನ ಕಂಟ್ರೋಲ್ ಮಾಡ್ತಾರೆ. 80 ಕೋಟಿ 800 ಮಿಲಿಯನ್ ಜನರನ್ನ ಅವ್ರ ಕೆಳಗೆ ಇರುತ್ತೆ. ಮತ್ತೆ ಬೇರೆ ಬೇರೆ ಚಾನೆಲ್ ಅದಾನಿಗಳಿಗೂ ಆಗ್ತಿರೋದ್ರಿಂದ the corporatisation, the capitalistic control of the free press ಅನ್ನೋದು ಒಂದು ಬಹಳ ಅಪಾಯಕಾರಿ. ಆ ಕಾರಣಕ್ಕೆ 161ನೇ ಸ್ಥಾನಕ್ಕೆ ಬಂದಿದೆ ಭಾರತ.
ನಮಗೆ ಈ ಟೈಮ್ನಲ್ಲಿ ಬಹಳ ಮುಖ್ಯವಾದ ವಿಚಾರ ಅಂದ್ರೆ ಮ್ಯಾನುಫ್ಯಾಕ್ಚರ್ಡ್ ಕನ್ಸೆಂಟ್. ಏನಿದು ಮ್ಯಾನುಫ್ಯಾಕ್ಚರ್ಡ್ ಕನ್ಸೆಂಟ್ ಅಂದ್ರೆ, ಒಂದು ವರ್ಗ ನೋಡೋ ಜನ ಪ್ರಶ್ನೆ ಮಾಡೋದು ಬಿಟ್ಟು ಆಳುವ ವರ್ಗಕ್ಕೆ ಒಪ್ಪಿಗೆ ಮಾಡೋದು, ಸೃಷ್ಟಿ ಮಾಡೋದು, ಆಳುವ ವರ್ಗಕ್ಕೆ ಲಾಭ ಇರೋ ಒಂದು ವ್ಯವಸ್ಥೆ ಪರವಾಗಿ ಇರೋದನ್ನ ಸೃಷ್ಟಿ ಮಾಡೋದು ಮ್ಯಾನುಫ್ಯಾಕ್ಚರ್ಡ್ ಕನ್ಸೆಂಟ್. ನಾನು ಒಂದು ಉದಾಹರಣೆ ಕೊಡ್ತೀನಿ. ಯಾವಾಗ 2001 9/11 ಆಯಿತು ಅಮೆರಿಕದಲ್ಲಿ, ಅದರ ನಂತರ ಇಡೀ ರೂಪರ್ಟ್ ಮರ್ಡಾಕ್ ಅನ್ನೋರು ಕಂಟ್ರೋಲ್ ಮಾಡಿರೋ ಮಾಧ್ಯಮದ ವ್ಯವಸ್ಥೆ ದೊಡ್ಡ ಮಟ್ಟಕ್ಕೆ ಒಂದು ವೆಪನ್ಸ್ ಆಫ್ ಮ್ಯಾಸ್ ಡಿಸ್ಟ್ರಕ್ಷನ್ ಇರಾಕ್ನಲ್ಲಿದೆ, ಇದು ಬೇರೆ ಬೇರೆದಿದೆ, ಇವ್ರು ನಮ್ಮಲ್ಲಿಗೆ ಥ್ರೆಟ್ಟು ಅಂತ ಸೃಷ್ಟಿ ಮಾಡೋದು. ಮೀಡಿಯಾದಲ್ಲೇ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ ಕನ್ಸೆಂಟ್, ಅದು ಒಪ್ಪಿಗೆ ಅನ್ನೋದನ್ನ ಜನರ ಮನಸ್ಸಿನಲ್ಲಿ. ಆ ಕನ್ಸೆಂಟ್ ಮ್ಯಾನುಫ್ಯಾಕ್ಚರ್ ಆದ್ಮೇಲೆ ಅಮೇರಿಕ ಅದು ಹೋಗಿ ಇರಾಕ್ಗೆ ಹೋಗಿ ಯುದ್ಧ ಮಾಡಿ 2 ಲಕ್ಷ ಜನನ ಕೊಂದು ಅಮೆರಿಕನ್ ಫಾರಿನ್ ಪಾಲಿಸಿ ಅದರ ದಬ್ಬಾಳಿಕೆ ಜಾಸ್ತಿ ಆಗುತ್ತೆ. ವರ್ಲ್ಡ್ಸ್ ಗ್ರೇಟೆಸ್ಟ್ ಟೆರರಿಸ್ಟ್ ಅಂದ್ರೆ ಅದು ಅಮೆರಿಕನ್ ದೇಶದ ಫಾರಿನ್ ಪಾಲಿಸಿ ಅಂದ್ರೆ ಸುಳ್ಳಲ್ಲ, ಅದು ಒಂದು ಮ್ಯಾನುಫ್ಯಾಕ್ಚರ್ಡ್ ಕನ್ಸೆಂಟ್ ಇಂದ ಸಾಧ್ಯ ಆಯಿತು. ಆದರೆ ನಾವು ಇವತ್ತಿನ ದಿನ ಟ್ರೂತ್ ಟು ಪವರ್ ಮಾತಾಡೋ ಮಾಧ್ಯಮ ಬೇಕು. ಇವತ್ತಿನ ದಿನ ಈ ಮ್ಯಾನುಫ್ಯಾಕ್ಚರ್ಡ್ ಕಾರ್ಪೊರೇಟೈಸ್ ನಡೀತಾ ಇರುವಾಗ ಎಷ್ಟೋ ಒಂದು ಮಾಧ್ಯಮದವ್ರಿಗೆ ಅನ್ಯಾಯ ಆಗುತ್ತೆ, ಯಾರು ಸತ್ಯ ಹೇಳ್ತಾರೋ ಅನ್ಯಾಯ ಆಗುತ್ತೆ. 2020ರಲ್ಲಿ ಇದೇ ಕರ್ನಾಟಕದಲ್ಲಿ ಒಂದು ಮಾಧ್ಯಮ, ಅದರ ಬಗ್ಗೆ ನಾನು ಬರೆದೆ, ಅವರು ಆಳುವ ರಾಜಕೀಯ ಮುಖ್ಯಮಂತ್ರಿಯ ಮಗನಲ್ಲಿ ಎಲ್ಲೋ ಒಂದು ಇದಿತ್ತು, ಭ್ರಷ್ಟಾಚಾರನ ಹೊರಗೆ ತರಬೇಕು ಅಂತ ಒಂದು ಆಳುವ ಪ್ರಯತ್ನ ಆದಾಗ ಅವರನ್ನ ಹುಡುಕಿ ಹುಡುಕಿ ಅವ್ರ ಮೇಲೆ ದಾಳಿ ಮಾಡಿ ಅವ್ರನ್ನ ಶಟ್ ಡೌನ್ ಮಾಡಿ ಅವ್ರನ್ನ ನಿಶಬ್ದಗೊಳಿಸ್ತಾರೆ. This undemocratic ವರ್ತನೆ ನಮ್ಮ ರಾಜ್ಯ ಸರ್ಕಾರದಲ್ಲೂ ಆಗಿದೆ, ಕೇಂದ್ರದಲ್ಲೂ ಆಗ್ತಾ ಇದೆ, ಪ್ರಪಂಚದಾದ್ಯಂತ ಡೆಮಾಕ್ರಸಿಗಳು ನಡೀತಾ ಇದೆ. ಆದ್ರೆ ನನಗೆ ದುರಂತ ಏನನ್ಸ್ತು ಅಂದ್ರೆ ಬೇರೆ ದೊಡ್ಡ ಪ್ರಭಾವಿ ಮಾಧ್ಯಮದವರು ಯಾಕೋ ಅದ್ರ ಬಗ್ಗೆ ಮಾತಾಡಲಿಲ್ಲ. ಯಾಕೆ ಅದ್ರ ಬಗ್ಗೆ ಮಾತಾಡಿ, is it a culture of fear ಅನ್ನೋ ಪ್ರಶ್ನೆ ಬರುತ್ತೆ, ಅಥವಾ ಅವರು ಹ್ಯಾಂಡ್ ಇನ್ ಗ್ಲವ್ ವಿತ್ ವ್ಯವಸ್ಥೆ ಅನ್ನೋದ ಕಾಂಬಿನೇಷನ್, ಅದು ಒಂದು ಪ್ರಶ್ನೆ ನಮಗೆ ಬರುತ್ತೆ. ಇವತ್ತಿನ ದಿನ ನಮಗೆ ಆಳುವ ಮಾಧ್ಯಮಗಳಿಗಿಂತ ನಮಗೆ ಬಹಳ ನಂಬಿಕೆ ಇರೋದು ಪರ್ಯಾಯ ಮಾಧ್ಯಮದಲ್ಲಿ. ಪರ್ಯಾಯ ಮಾಧ್ಯಮದಲ್ಲಿ ಬಿಸ್ನೆಸ್ ಉದ್ಯಮ ಆಗದೆ ಇರೋದು ಒಂದು ಸತ್ಯಕ್ಕೋಸ್ಕರ ನಿಂತಿರೋ ಪರ್ಯಾಯ ಮಾಧ್ಯಮ. ನಮಗೆ ಬಾಬಾ ಸಾಹೇಬರ ತಂದೆ ಪೆರಿಯಾರ್ ನನ್ನ ಮಾರ್ಗದರ್ಶಕರು. ಅವರ ಜೀವನದಲ್ಲೂ 20ನೇ ದಶಕ, 30ನೇ ದಶಕ, 40ನೇ ದಶಕದಲ್ಲಿ ಬಾಬಾ ಸಾಹೇಬರು ಮೂಕನಾಯಕ, ಜನತಾ, ಪ್ರಬುದ್ಧ ಭಾರತ, ಬಹಿಷ್ಕೃತ ಭಾರತ ಅಂತ ಪರ್ಯಾಯ ಮಾಧ್ಯಮ ಸೃಷ್ಟಿ ಮಾಡ್ತಾರೆ. ತಂದೆ ಪೆರಿಯಾರು ರಿವೋಲ್ಟ್, ವಿಡುತಲೈ, ಕುಡಿಯರಸು, ಮಾಡರ್ನ್ ರ್ಯಾಷನಲಿಸ್ಟ್ ಅಂತ ಅವರು ಕೂಡ ಪರ್ಯಾಯ ಮಾಧ್ಯಮ ಶುರು ಮಾಡ್ತಾರೆ. ಈ ಬುದ್ಧ, ಬಸವ, ಅಂಬೇಡ್ಕರ್, ಪೆರಿಯಾರ್, ಪೋಲೆ, ಕುವೆಂಪು ಸಿದ್ಧಾಂತ ಯಾವಾಗಲೂ ಕೂಡ ಪರ್ಯಾಯ ಮಾಧ್ಯಮ ತಂದು ಸಮಾಜದ ಅನ್ಯಾಯಗಳನ್ನ ಪ್ರಶ್ನೆ ಮಾಡ್ತಾ ಇದೆ. ಇವತ್ತಿನ ದಿನ ನನಗೇನು ನೋವಾಯ್ತು ಅಂದ್ರೆ 2022 ನನ್ನ ಜೈಲಿಗೆ ಹಾಕಿದ ಮುಂಚೆ 3 ದಿನಕ್ಕೆ ಮುಂಚೆ 2020 ಫೆಬ್ರವರಿ 19ನೇ ತಾರೀಕು ಒಂದು ನೀಲಿ ಸಾಗರ ಬರುತ್ತೆ.
ನೀರಿ ಸಾಗರ ಬೆಂಗಳೂರಿಗೆ ಬರುತ್ತೆ, ಆದರೆ ದೊಡ್ಡ ಮಟ್ಟದ ಮಾಧ್ಯಮಗಳು ಅದು ತೋರಿಸಲಿಲ್ಲ. ಆದರೆ ಸೋಷಿಯಲ್ ಮೀಡಿಯಾಯಿಂದ ಸಾಧ್ಯ ಆಯಿತು. ಸೋಷಿಯಲ್ ಮೀಡಿಯಾ ನಮಗೆ, ನಾವೆಲ್ಲರೂ ವಾಕಿಂಗ್ ಟಾಕಿಂಗ್ ನಡೆದಾಡುವ ಮಾಧ್ಯಮಗಳಾಗ ಸಾಧ್ಯತೆಗಳಿದೆ. ನಮಗೆ ಇವತ್ತಿನ ದಿನ ಬಹಳ ಮುಖ್ಯವಾಗಿ ಯಾವುದೋ ಒಂದು ಟ್ವಿಟ್ಟರ್ ಎಕ್ಸ್ನಲ್ಲಿ ನಿಮ್ಮ ಯಾವ ಜಾತಿಯವರು, ಯಾವ ಧರ್ಮದವರು, ನಿಮ್ಮ ಹೆಸರು, ನಿಮ್ಮ ಬಟ್ಟೆ, ನಿಮ್ಮ ಶಿಕ್ಷಣ, ಇದು ಯಾವುದು ಮುಖ್ಯ ಮಾಡದೆ ನಿಮ್ಮ ಆಲೋಚನೆ ಅದ್ಭುತವಾಗಿದ್ದರೆ ಅದು ಪ್ರಪಂಚದಾದ್ಯಂತ ಹರಡೋಕ್ಕೆ ಸಾಧ್ಯತೆಗಳಿದೆ. That is the power of digital ಮಾಧ್ಯಮ. ಆ ಡಿಜಿಟಲ್ ಮಾಧ್ಯಮದ ಮುಖಾಂತರ ನಮಗೆ ದೊಡ್ಡ ಮಟ್ಟದ ಬದಲಾವಣೆ ಆಗಬೇಕು, ದೊಡ್ಡ ಮಟ್ಟದ ಬದಲಾವಣೆ ಸಾಧ್ಯ. ಮತ್ತು ನಾನೊಬ್ಬ ಸಿನಿಮಾ ನಟನಾಗಿರೋದ್ರಿಂದ ಸಿನಿಮಾದಲ್ಲೂ ಕೂಡ ನಮಗೆ ಅಸಮಾನತೆ ದೊಡ್ಡ ಮಟ್ಟದಿದೆ. ಸ್ಟಾರ್ ಕಲ್ಚರ್, ಒಂದು ಕಾಲದಲ್ಲಿ ಸ್ಟಾರ್ ಕಲ್ಚರ್ಗಳು, ಸ್ಟಾರ್ಗಳು ಯಾವುದೋ ಒಂದು ದೇವರ ಪಾತ್ರ ಮಾಡದೆ ಅವರೇ ದೇವರು ಅಂತ ನಂಬ್ಕೊಂಡಿರೋ ಸಮಾಜ ಇವತ್ತಿನ ದಿನ ಸ್ಟಾರ್ಗಳನ್ನ ಪ್ರಶ್ನೆ ಮಾಡ್ತಾ ಇದ್ದಾರೆ. ಅದು ಬಹಳ ಒಳ್ಳೆ ಬೆಳವಣಿಗೆ. ಸ್ಟಾರ್ಗಳು ನೀವೇನ್ ಮಾತಾಡ್ತೀರಾ, ಇದರ ವಿಚಾರಗಳು, ನಿಮ್ಮ ಯೋಚನೆಗಳು ಏನಿದೆ, ನಿಮ್ಮ ತಲೆಯಲ್ಲಿ ಮೆದುಳಲ್ಲಿ ಏನಿದೆ, ನೀವು ಬರೀ ಪಾತ್ರ ವಹಿಸೋದಲ್ಲ, ನೀವು ಮಾತಾಡಿದ್ರು ಕೂಡ ಏನ್ ಮಾತಾಡ್ತೀರಾ, ಮಾತಾಡದೇ ಇದ್ರೂ ಕೂಡ ಯಾಕೆ ಮಾತಾಡಲ್ಲ ಅನ್ನೋ ಪ್ರಶ್ನೆ ಮಾಡುವ ಮಾಧ್ಯಮ ಬಹಳ ಉತ್ತಮ ದಾರಿ ಅದು. ಅದು ಇಡೀ ಸ್ಟಾರ್ ಕಲ್ಚರ್ನ ಪ್ರಶ್ನೆ ಮಾಡ್ತಿರೋದು ಬಹಳ ಒಳ್ಳೆ ಬೆಳವಣಿಗೆ. ಒಂದು ಸಂವಿಧಾನದ ಪೀಠಿಕೆಗೋಸ್ಕರ ಆ ಥರ ಕೆಲಸಗಳು ನಡಿಬೇಕು. ಕೊನೆಯದಾಗಿ ಹೇಳ್ತೀನಿ, ನಮಗೆ ಬಹಳ ಮಾರ್ಗದರ್ಶಕರು ಯಾರು ಜೀವ ಕೊಟ್ಟವರು ಇಡೀ ಮಾಧ್ಯಮದ ವಿಚಾರಗಳು ತಲುಪ್ಸೋಕ್ಕೆ ಮತ್ತು ಸಮಾಜದ ವಿಚಾರ ತಲುಪ್ಸುತ್ತೆ ಅಂದರೆ ಗೌರಿ ಲಂಕೇಶ್ ಅವರು. ಗೌರಿ ಲಂಕೇಶ್ ಜೊತೆ ನಾನು ಕೆಲಸ ಮಾಡಿದ್ದೀನಿ. ಗೌರಿ ಲಂಕೇಶ್ ನನಗೇನು ಮಾದರಿ ಅಂದರೆ ಅವರ ವಿಚಾರ, ತಿಳುವಳಿಕೆ, ಹೋರಾಟ ಅಷ್ಟೇ ಅಲ್ಲದೆ ಒಂದು ಮೀಡಿಯಾ ಎಥಿಕ್ಸ್ ಅನ್ನೋದು ಕೂಡ ಬಹಳ ಗೌರವ ಕೊಟ್ಟರು. ಇವತ್ತು ನನಗೆ ಗೊತ್ತಿದೆ ಮಾಧ್ಯಮದ ವಿಚಾರ, ಮೀಡಿಯಾ ಎಥಿಕ್ಸ್ ಅನ್ನೋದು ಬಹಳ ದೊಡ್ಡ ಟಾಪಿಕ್, ಅದು ಬಹಳ ಕಷ್ಟದ ಟಾಪಿಕ್ಕು. ಇವತ್ತು ಕೂಡ ಸಾವಿನ ಮನೆಗೆ ಹೋಗಿ ಲೋಗೋ ಇಡಬೇಕು ಅಂದಾಗ ನೀವು ನಿಮ್ಮ ಕೆಲಸ ಮಾಡಿದ್ರು ಕೂಡ ಈ ಸಮಾಜ ಪ್ರಶ್ನೆ ಮಾಡುತ್ತೆ. ಎಷ್ಟೋ ಮೀಡಿಯಾದಲ್ಲಿ ವಿಚಾರ ಬಂದಾಗ ಅದನ್ನು ತೋರಿಸ್ಬೇಕೋ ತೋರಿಸ್ಬಾರ್ದು, ಸತ್ಯ ಆಗಿದ್ರು ಕೂಡ ತೋರಿಸಿದ್ರೆ ಪರಿಣಾಮಗಳಿರುತ್ತೆ. ಆದರೆ ಈ ಮೀಡಿಯಾ ಎಥಿಕ್ಸ್ ಅನ್ನೋದು ಎಲ್ಲ ವಿಚಾರದಲ್ಲೂ ಹಣಕಾಸಿನ ಎಥಿಕ್ಸು ಬೇಕು, ನಮ್ಮ ಸಂಬಂಧಗಳ ಎಥಿಕ್ಸು ಬೇಕು, ರಾಜಕೀಯ ಸಿದ್ಧಾಂತ ಎಥಿಕ್ಸು ಬೇಕು, ಮೀಡಿಯಾ ಎಥಿಕ್ಸು ಭಾಳ ಮುಖ್ಯ. ಇದರ ವಿಚಾರ ಚರ್ಚೆಗಳು ಹೆಚ್ಚಾಗಬೇಕು, ಇದರ ವಿಚಾರ ಜಾಸ್ತಿ ಜಾಗೃತಿ ಮೂಡಿಸಬೇಕು. ಇದರಿಂದ ಒಂದು ಉತ್ತಮ ಮಾಧ್ಯಮ ಆಗ ಸಾಧ್ಯತೆ ಆಗತ್ತೆ, ಉತ್ತಮ ಮಾಧ್ಯಮ ಇಂದ ಉತ್ತಮ ಸಮಾಜ ಆಗಕ್ಕೆ ಸಾಧ್ಯತೆ ಅಂತ ಹೇಳಿ ನನ್ನ ಮಾತು ಮುಗಿಸ್ತಾ ಒಂದು GS Shivarudrappa ಅವ್ರ ಮಾತು ಹೇಳಿ ನನ್ನ ಮಾತು ಮುಗಿಸ್ತೀನಿ. ಎಲ್ಲೋ ಹುಡುಕಿದೆ ಇಲ್ಲದ ದೇವರು ಕಲ್ಲು ಮಣ್ಣುಗಳ ಗುಡಿಯೊಳಗೆ, ಇಲ್ಲೇ ಇರುವ ಸ್ನೇಹ ಪ್ರೀತಿಗಳು ಗುರುತಿಸಿದಾದೇನು ನಮ್ಮೊಳಗೆ. ಇವತ್ತು ನಿಮ್ಮೆಲ್ಲರ ಜೊತೆ 10 ನಿಮಿಷ ಮಾತಾಡೋಕ್ಕೆ ಅವಕಾಶ ಸಿಕ್ಕಿರೋದು ಬಹಳ ಸಂತೋಷ ಆಗಿದೆ. ಜೈ ಕರ್ನಾಟಕ, ಜೈ ಭೀಮ್.
ಅವರು.